ಇಲ್ಲಿ ನಿಂತಿರೋ ಕಲ್ ಮೇಲೆ ನನ್ನ ಗಾಡಿನ ಹತ್ತಿಸ್ತೀನಿ. ಒಂದು ಈಗ ಮೂವ್ ಮಾಡ್ಕೊಂಬಂದೆ, ಅದೇ ಪಾಯಿಂಟ್ನೇ ನೋಡ್ಕೊಂಬಂದೆ ನಾನು, ಅದೇ ಪಾಯಿಂಟ್ನೇ ನೋಡ್ಕೊಂಬಂದೆ, ಕಾರಿನ ಮಿಡ್ಲ್ ಪಾಯಿಂಟ್. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಅಲ್ರಿ? ನಾನು ನಿಮ್ಮ ಯೋಗೇಶ್ ಹಾವೇರಿ. ಈ ಸ್ಟೇರಿಂಗ್ ಬ್ಯಾಲೆನ್ಸಲ್ಲಿ ಸ್ಟೇರಿಂಗ್ ಅನ್ನೋದು ನಮ್ಮ ನಮಗೆ ಯಾವ ರೀತಿ ಕಂಟ್ರೋಲಲ್ಲಿ ಇರಬೇಕಂದ್ರೆ, ಇವಾಗ ಎಕ್ಸಾಂಪಲ್ ನಾನು ಇವಾಗ ಇಲ್ಲೊಂದು ಕಲ್ಲು ಇಟ್ಟಿದ್ದೀನಿ. ಈಗ ನನ್ನ ಗಾಡಿನ ಸೈಡಲ್ಲೇ ನಿಲ್ಲಿಸಿದ್ದೀನಿ. ಗಾಡೀಲಿ ಒಂದು ಟೇಪ್ ಹಾಕಿದ್ದೆ, ಟೇಪ್ ಹಾಕಿದ್ದೀನಿ. ಆ ಟೇಪ್ನ ಅನುಸಾರ ನಾನು ಇಲ್ಲಿ ನಿಂತಿರೋ ಕಲ್ ಮೇಲೆ ನನ್ನ ಗಾಡಿನ ಹತ್ತಿಸ್ತೀನಿ. ಒಂದು ಜಡ್ಜ್ಮೆಂಟ್ ತಗೋಬೇಕು. ಇವಾಗ ಗಾಡೀಲಿ ಒಂದು ಮಾರ್ಕ್ ಇರುತ್ತೆ, ಗಾಡಿ ಮಿಡ್ಲ್, ಅದನ್ನ ನೋಡಿಕೊಂಡು ನಾವು ಒಂದು ಸೈಡ್ ಹೋಗ್ತಾ ಇದ್ವಿ, ನಾವು ಕರೆಕ್ಟ್ ನಮ್ಮ ರೂಟಲ್ಲೇ ಹೋಗ್ತಾ ಇದ್ದೀವಿ. ಆ ಜಡ್ಜ್ಮೆಂಟ್ ಪರ್ಫೆಕ್ಟಿಗೆ ನಾನು ಇದನ್ನ ತೋರಿಸ್ತಾ ಇರೋದು. ಇವಾಗ ನೋಡಿ, ಈಗ ನಾನು ಗಾಡಿನ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ಆವಾಗಲೇ ತೋರಿಸ್ದಂಗೆ ಅಲ್ಲಿ ಒಂದು ಕಲ್ಲನ್ನ ಇಟ್ಟಿದ್ದೀವಿ. ಅದಕ್ಕೆ ತಕ್ಕಂಗೆ ಈಗ ನನ್ನ ಗಾಡೀಲಿ ಆವಾಗಲೇ ಹೇಳ್ದಂಗೆ ಮಿಡ್ಲಲ್ಲಿ ಒಂದು ಟೇಪ್ನ ಹಾಕಿದ್ದೀನಿ. ಈ ಟೇಪ್ ಹಾಕಿರೋದು ಬರೀ ಒಂದು ಜಡ್ಜ್ಮೆಂಟ್, ಅಂದರೆ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶಕ್ಕಷ್ಟೇ. ಈ ಟೇಪ್ನ ಅವಶ್ಯಕತೆ ಏನಿರಲ್ಲ. ಆಮೇಲೆ ನಮ್ಮ ಗಾಡಿಯ ಮಿಡ್ಲ್ ಪಾಯಿಂಟ್ನ ನೋಡ್ಕೋಬೇಕು. ಇದು ಸೆಂಟರ್ ಪಾಯಿಂಟ್, ಇದು ಇದಕ್ಕೆ ಲೆಫ್ಟ್ ಸೈಡ್ ಟಚ್ ಆಗೋ ರೀತಿಯಾಗಿ ಹೋದರೆ ನಮ್ಮ ವೀಲ್ ಅದಕ್ಕೆ ಟಚ್ ಆಗಿರುತ್ತೆ ಅಷ್ಟೇ. ಇವಾಗ ನೋಡಿ, ಅಲ್ಲಿ ಮುಂದೆ ನಾನು ಕಲ್ಲನ್ನ ಇಟ್ಟಿದ್ದೀನಲ್ಲ, ನಾನು ಇದೇ ಮಾರ್ಕ್ನ ನೋಡಿಕೊಂಡು ನಾನು ಗಾಡಿನ ಮೂವ್ ಮಾಡ್ತೀನಿ. ಕರೆಕ್ಟ್ ಆ ಕಲ್ಲಿಗೆ ಟಚ್ ಆಗೋ ರೀತಿ ನನ್ನ ವೀಲ್ ನಿಂತಿರುತ್ತೆ. ಗಾಡಿನ ಮೂವ್ ಮಾಡ್ತೀನಿ ನೋಡಿ ಇವಾಗ. ಈ ಟೇಪ್ ಎಲ್ಲ ಆಮೇಲೇನು ಅವಶ್ಯಕತೆ ಇರಲ್ಲ, ಇದು ಒಂದು ಗುರ್ತಿಗಿರ್ಲಿ ಅಂತ ಹಾಕಿರೋದು. ನಮ್ಮ ಗಾ ಕಾರಿನ ಈ ಮಿಡ್ಲ್ ಪಾಯಿಂಟ್ ನೋಡ್ಕೋಬೇಕು. ಈ ಮಿಡ್ಲ್ ಪಾಯಿಂಟ್ ಏನಿದೆ ಅಲ್ವಾ, ಅದಕ್ಕೆ ಟಚ್ ಆಗೋ ರೀತಿ ನಾವು ಹೋಗಬೇಕು. ಟಚ್ ಆಗೋ ರೀತಿ ಹೋದರೆ ನಮ್ಮ ವೀಲ್ ಹತ್ರ ಆ ಕಲ್ಲಿರುತ್ತೆ. ಇಲ್ಲಿ ನೋಡಿ, ಈಗ ಟಚ್ ಆಗೋ ರೀತಿ ಇದೆ, ಬಿಡ್ತಾ ಇದ್ದೀನಿ ನೋಡಿ. ಈಗ ಮೂವ್ ಮಾಡ್ಕೊಂಬಂದೆ, ಅದೇ ಪಾಯಿಂಟ್ನೇ ನೋಡ್ಕೊಂಬಂದೆ ನಾನು, ಅದೇ ಪಾಯಿಂಟ್ನೇ ನೋಡ್ಕೊಂಬಂದೆ, ಕಾರಿನ ಮಿಡ್ಲ್ ಪಾಯಿಂಟ್. ನೋಡೋಣ ಇವಾಗ ಕಲ್ಲಿಗೆ ಕರೆಕ್ಟಾಗಿ ಟಚ್ ಆಗಿದೆ ಇಲ್ವಾ ಅಂತ.
ನಾವು ಇಟ್ಟಿದ್ದಂಥ ಕಲ್ಲು ಕರೆಕ್ಟಾಗಿ ಇದ್ರ ಮೇಲೇ ನಮ್ಮ ಕಾರಿನ ವೀಲ್ ಹೋಗಿದೆ. ಈ ಜಡ್ಜ್ಮೆಂಟ್ ಅನ್ನೋದು ಒಂದು ಸ್ವಲ್ಪ ನಮಗೆ ರೂಢಿ ಅಭ್ಯಾಸ ಆಗೋವರೆಗೂ ಅಷ್ಟೇ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ ಅಷ್ಟೇ. ನಾವೀಗ ಡ್ರೈವಿಂಗ್ ಸೀಟ್ ಮೇಲೆ ಸೀಟಲ್ಲಿ ಕುತ್ಕೊಂಡಿದ್ದೀವಿ ಅಂದರೆ ಒಂದು ಪಾಯಿಂಟ್ನ ನೋಡ್ಕೋಬೇಕು. ನಮ್ಮ ಕಾರಲ್ಲಿ ಮಿಡ್ಲಿರೋ ಪಾಯಿಂಟು ರೋಡ್ ಸೈಡ್ ಹಿಂಗೆ ಟಚ್ ಆಗ್ತಾಯಿದ್ರೆ ನಾವು ಕರೆಕ್ಟಾಗಿ ಅದಕ್ಕೆ ಟಚ್ ಆಗೋ ರೀತಿ ಹೋಗ್ತಾ ಇದ್ದೀವಿ ಅಂತ ಅರ್ಥ ಅಷ್ಟೇ. ಇದನ್ನ ಪ್ರಾಕ್ಟೀಸ್ ಮಾಡಿ ಜಡ್ಜ್ಮೆಂಟಲ್ಲಿ ನೀವು ಪರ್ಫೆಕ್ಟ್ ಆಗ್ತೀರಾ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಈ ಜಡ್ಜ್ ಜಡ್ಜ್ಮೆಂಟ್ ಬಗ್ಗೆ ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ.